ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬ್ರಹ್ಮ ಪುರಾಣವು ಹಿಂದೂ ಧರ್ಮದ ಹದಿನೆಂಟು ಮಹಾಪುರಾಣಗಳಲ್ಲಿ ಮೊದಲನೆಯದು. ಇದನ್ನು ಆದಿಪುರಾಣ ಎಂದು ಕರೆಯುತ್ತಾರೆ. ಈ ಪುರಾಣವನ್ನು ವೇದವ್ಯಾಸರು ಬರೆದಿದ್ದಾರೆಂದು ನಂಬಲಾಗಿದೆ. ಬ್ರಹ್ಮ ಪುರಾಣವು ಬ್ರಹ್ಮನ ಮಹತ್ವವನ್ನು ವಿವರಿಸುತ್ತದೆ ಮತ್ತು ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಈ ಪುರಾಣವು ಬ್ರಹ್ಮಾಂಡದ ಸೃಷ್ಟಿಯ ಬಗ್ಗೆ ಒಂದು ವಿಶಿಷ್ಟವಾದ ದೃಷ್ಟಿಕೋನವನ್ನು ಹೊಂದಿದೆ. ಅದರ ಪ್ರಕಾರ, ಬ್ರಹ್ಮಾಂಡವು ಒಂದು ಮೊಟ್ಟೆಯ ರೂಪದಲ್ಲಿತ್ತು, ಅದು ಒಡೆದ ನಂತರ ಅದರಿಂದ ಭೂಮಿ, ಆಕಾಶ ಮತ್ತು ಇತರ ಗ್ರಹಗಳು ಉಂಟಾದವು. ಈ ಪುರಾಣವು ವಿವಿಧ ದೇವತೆಗಳು ಮತ್ತು ಋಷಿಗಳ ಬಗ್ಗೆಯೂ ಮಾಹಿತಿಯನ್ನು ಹೊಂದಿದೆ. ಬ್ರಹ್ಮ ಪುರಾಣವು ಧಾರ್ಮಿಕ ಮತ್ತು ತಾತ್ವಿಕ ಮಹತ್ವವನ್ನು ಹೊಂದಿದೆ. ಇದು ಹಿಂದೂ ಧರ್ಮದ ಅನೇಕ ನಂಬಿಕೆಗಳು ಮತ್ತು ಆಚರಣೆಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಈ ಪುರಾಣವು ಜ್ಯೋತಿಷ್ಯ, ಖಗೋಳಶಾಸ್ತ್ರ ಮತ್ತು ಭೂಗೋಳದ ಬಗ್ಗೆಯೂ ಮಾಹಿತಿಯನ್ನು ಹೊಂದಿದೆ. ಬ್ರಹ್ಮ ಪುರಾಣವು ಸಂಸ್ಕೃತದಲ್ಲಿ ಬರೆಯಲ್ಪಟ್ಟಿದೆ ಮತ್ತು ಅದನ್ನು ಅನೇಕ ಭಾಷೆಗಳಿಗೆ ಅನುವಾದಿಸಲಾಗಿದೆ. ಈ ಪುರಾಣವು ಹಿಂದೂ ಧರ್ಮದ ಒಂದು ಪ್ರಮುಖ ಗ್ರಂಥವಾಗಿದೆ ಮತ್ತು ಇದನ್ನು ಅನೇಕ ಜನರು ಅಧ್ಯಯನ ಮಾಡುತ್ತಾರೆ. ಬ್ರಹ್ಮ ಪುರಾಣದ ಕೆಲವು ಪ್ರಮುಖ ವಿಷಯಗಳು: ಬ್ರಹ್ಮಾಂಡದ ಸೃಷ್ಟಿ ಮತ್ತು ವಿಕಾಸ, ವಿವಿಧ ಲೋಕಗಳು ಮತ್ತು ಅವುಗಳ ಸ್ವರೂಪ, ಯುಗಗಳು, ಕಲ್ಪಗಳು, ಮನ್ವಂತರಗಳು ಮತ್ತು ಪ್ರಳಯ, ದೇವತೆಗಳು ಮತ್ತು ಋಷಿಗಳು, ಜ್ಯೋತಿಷ್ಯ, ಖಗೋಳಶಾಸ್ತ್ರ ಮತ್ತು ಭೂಗೋಳ, ಧಾರ್ಮಿಕ ಮತ್ತು ತಾತ್ವಿಕ ವಿಷಯಗಳು. ಸೃಷ್ಟಿ, ಬ್ರಹ್ಮಾಂಡದ ಸೃಷ್ಟಿ ಮತ್ತು ವಿಕಾಸದ ಬಗ್ಗೆ ವಿವರವಾದ ವಿವರಣೆ ಇದೆ. ಬ್ರಹ್ಮಾಂಡವು ಮೊಟ್ಟೆಯ ರೂಪದಲ್ಲಿತ್ತು, ಅದು ಒಡೆದ ನಂತರ ಭೂಮಿ, ಆಕಾಶ ಮತ್ತು ಇತರ ಗ್ರಹಗಳು ಉಂಟಾದವು ಎಂದು ಹೇಳಲಾಗುತ್ತದೆ. ಭೂಗೋಳ, ಭೂಮಿಯ ರಚನೆ, ಪರ್ವತಗಳು, ನದಿಗಳು ಮತ್ತು ಖಂಡಗಳ ಬಗ್ಗೆ ಮಾಹಿತಿ ಇದೆ. ಖಗೋಳಶಾಸ್ತ್ರ, ಗ್ರಹಗಳು, ನಕ್ಷತ್ರಗಳು ಮತ್ತು ಅವುಗಳ ಚಲನೆಯ ಬಗ್ಗೆ ವಿವರಣೆ ಇದೆ. ವಂಶಾವಳಿ, ಸೂರ್ಯವಂಶದ ರಾಜರುಗಳು ಮತ್ತು ಅವರ ವಂಶಸ್ಥರ ಬಗ್ಗೆ ಮಾಹಿತಿ ನೀಡಲಾಗಿದೆ. ಪುರಾಣಗಳು, ವಿವಿಧ ದೇವತೆಗಳು ಮತ್ತು ಋಷಿಗಳ ಕಥೆಗಳು ಮತ್ತು ಪುರಾಣಗಳನ್ನು ಒಳಗೊಂಡಿದೆ. ಧರ್ಮ, ಧರ್ಮದ ಮಹತ್ವ, ಅದರ ಪ್ರಕಾರಗಳು ಮತ್ತು ಧಾರ್ಮಿಕ ಆಚರಣೆಗಳ ಬಗ್ಗೆ ವಿವರಣೆ ಇದೆ. ತೀರ್ಥಕ್ಷೇತ್ರಗಳು, ಪವಿತ್ರ ಸ್ಥಳಗಳು ಮತ್ತು ಅವುಗಳ ಮಹತ್ವದ ಬಗ್ಗೆ ವರ್ಣನೆ ಇದೆ. ಜ್ಯೋತಿಷ್ಯ, ಜ್ಯೋತಿಷ್ಯದ ಮೂಲಗಳು, ಅದರ ಪ್ರಕಾರಗಳು ಮತ್ತು ಗ್ರಹಗಳ ಸ್ಥಾನದ ಬಗ್ಗೆ ಮಾಹಿತಿ ಇದೆ. ಬ್ರಹ್ಮ ಪುರಾಣವು ಹಿಂದೂ ಧರ್ಮದ ಒಂದು ಪ್ರಮುಖ ಗ್ರಂಥವಾಗಿದೆ. ಇದು ಧಾರ್ಮಿಕ, ತಾತ್ವಿಕ ಮತ್ತು ವೈಜ್ಞಾನಿಕ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಈ ಪುರಾಣವನ್ನು ಓದುವುದರಿಂದ ಜ್ಞಾನ ಮತ್ತು ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಧನ್ಯವಾದಗಳು.